ಏಮ ಯಾವ ಅಕ್ಷರ ತೀಡಕತ್ತೇವ? ನಿಂಗೆ ಸೀದಾ ಕೊಡಪ್ಪ. ಸೌಂದರ್ಯ, ನಿಂಗು ಯಾವ ಅಕ್ಷರ ಅದ? ರ, ಹೌದಿಲ್ಲ? ನೋಡ್ರಿ ಎಲ್ಲಾರು, ನಿಮಗೂ ಹಸುತ್ತಿನ ತೀಡಕ. ನೋಡ್ರಿ, ನಿಂಗಣ ಕರೆಕ್ಟಾಗಿ ನೋಡಿ ಎಷ್ಟು ಸೀದಾ ತೀಡಕತ್ತೆ ನೋಡ್ರಿ ಅವ. ಚಪ್ಪಲಿ ತಡ್ರಿ ನಿಂಗಣಗ. ಹಾಂ, ಚೈತ್ರ, ಯಾವ ಅಕ್ಷರ ತೀಡಕತ್ತಮ್ಮ? ಎಲ್ಲಾರು ಹೇಳ್ರಿ ಮಕ್ಕಳು, ಯಾವ ಅಕ್ಷರ ಅದು? ಈ ರ ಅಕ್ಷರ ನಿಮ್ಗೆ ಎಲ್ಲಾರು ಕಲಿತೀರಿಲ್ಲ? ಈಗ ಯಾರ್ಯಾರಿಗೆ ಬರ್ತದ? ಹಾಂ, ಚೈತ್ರಿಗೆ ಒಂದು ಚಪ್ಪ ರ. ಚೈತ್ರ, ಅಲ್ಲಿ ಒಂದು ಬರೆಯವ ಬಗಲಾಗ ರ ಬರೆಯ ಚಕ್ಕ. ಚೈತ್ರ ಬರಿತಾಳ ನೋಡ್ರಿ ಅಲ್ಲಿ. ಭೂಮಿಕಾ, ಯಾವ ಅಕ್ಷರ ಅದು? ರ. ರಾಹುಲ, ಸೀದಪ್ಪ ನೋಡ್ರಿ ಅಲ್ಲಿ. ಹಾಂ, ರ ಅಕ್ಷರ ಬರೆಯವ. ಭೂಮಿಕಾ, ಒಂದು ಚಪ್ಪಲಿ ಬಡ್ರಿ. ಅಕ್ಷರವ ಎಲ್ಲಾರು ಹೇಳ್ರಿ, ಯಾವ ಅಕ್ಷರ? ಹಾಂ ಹಾಂ ಬರ್ರಿ, ನೀ ಬರೆಯವ ರ ಬರಿ. ಶ್ವೇತ, ಸರಿ ಅಮ್ಮ. ಯಾವ ಅಕ್ಷರವ ಭೂಮಿಕಾ? ಎಲ್ಲಮ್ಮ? ಹಾಂ, ಹ್ಞೂ, ಬರ್ರಿ. ಹ್ಞೂ, ಪರಶುರಾಮ, ಯಾವ ಅಕ್ಷರಪ್ಪ? ಹಾಂ.